ನಮ್ಮ ಮೊದಲನೇಗೆ ಟ್ರಸ್ಟಿನ ನೇಮು ಶ್ರೀ ಜಲದಿಗೆರೆ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಟ್ರಸ್ಟ್. ಈ ಟ್ರಸ್ಟ್ ಹುಟ್ಟಾಕಿ ಇಲ್ಲಿಗೆ 38 ವರ್ಷ ಆಗಿದೆ. ಅದು ಆ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಶ್ರೀಮತಿ ಸುಶೀಲಮ್ಮನವರು, ನಮ್ಮ ತಾಯಿಯವರು. ಅವರ ಆಸೆ ಇರೋದು ಏನು ಅಂದರೆ ಜನಕ್ಕೆ ಅನ್ನ ಹಾಕಬೇಕು, ಹೊಟ್ಟೆ ತುಂಬ ಜನ ಊಟ ಮಾಡಬೇಕು, ಜನಕ್ಕೆ ಹೊಟ್ಟೆ ತುಂಬ ಅನ್ನ ಹಾಕಬೇಕು ಅನ್ನೋ ಆಸೆ ಅವ್ರಿಗೆ. ಆ ಕಾರಣದಿಂದ ಅವರಿಲ್ದೇ ಇದು 3ನೇ ವರ್ಷದ ಕಾರ್ಯಕ್ರಮ ಇದು ನಡೀತಾ ಇರೋದು. ಬೆಳಗ್ಗೆ ಒಂದು 11 ಗಂಟೆಗೆ ಸ್ಟಾರ್ಟ್ ಆಗಿದೆ ಅನ್ನದಾನ, ಇನ್ನೂ ನಡೀತಾ ಇದೆ, ಇಷ್ಟೊತ್ತಾದ್ರೂ ಇನ್ನೂ ನಡೆಯುತ್ತೆ. ಖಾಲಿ ಆಗೋವರೆಗೂ ನಮ್ಮ ಕೈಯಲ್ಲಿ ಶ್ರಮ ಎಷ್ಟಿದೆ ಅಷ್ಟೂ ಜನಕ್ಕೆ ಊಟ ಹಾಕಬೇಕು. ಥರ ಥರ ಬಗೆ ಬಗೆ ಥರದ ಪದಾರ್ಥಗಳು, ಅಂದರೆ ಸ್ವೀಟಲ್ಲಿ ಒಂದು 6 ಥರ ಇರ್ಬೋದು, 6-7 ಥರ, ಪಲ್ಯಗಳೇ ಒಂದು 6-7 ಥರ, ಬೇರೆ ಅಂದರೆ ದೋಸೆ, ಸೆಟ್ ದೋಸೆ, ರಾಗಿ ಮುದ್ದೆ, ಅದಕ್ಕೆ ಎಣ್ಗಾಯಿ ಗೊಜ್ಜು, ಈ ಥರ ವೆರೈಟಿ ವೆರೈಟಿ. ಆಮೇಲೆ ಗೀ ರೈಸು, ಇನ್ನು ಭಟ್ರು ಮಾಡಿರೋ ಗೀ ರೈಸ್ ಖಾಲಿ ಆಗಿದ್ದಕ್ಕೆ ಇವಾಗ ಬಾತ್ ಮಾಡಿದ್ದಾರೆ. ಈ ಥರ ಏನಾದರೂ ಒಂದು ಒಟ್ಟಿನಲ್ಲಿ ನೈಟ್ವರೆಗೂ ಮನೇಲಿ ರೇಷನ್ ನಾವು ತಂದಿರೋ ರೇಷನ್ ಖಾಲಿ ಆಗೋವರೆಗೂ ಅಡುಗೆ ಮಾಡಿ ಜನಕ್ಕೆ ಹಾಕ್ಬೇಕು ಅನ್ನೋ ನಮ್ಮ ಆಸೆ. ಆ ಕಾರಣದಿಂದ ಈ ಕಾರ್ಯಕ್ರಮ ಇಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದೆ. ಸದಾ ನಾವು ಇರೋವರೆಗೂ ನಡೆಸಬೇಕು ಅಂತ ನಮ್ಮ ಆರೈಕೆ ಇದೆ.
ತಮ್ಮ ತಾಯಿ ಸುಶೀಲಮ್ಮವರಿದ್ದಾಗ ಯಾವ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾ ಇದ್ರು, ಈ ಬಾರಿನೂ ಕೂಡ ಅದಕ್ಕಿಂತ ಹೆಚ್ಚು ಜನ ಈ ಬಾರಿ ಸೇರಿದ್ದಾರೆ. ಏನೇ
ಸರ್, ಅವರು ಇದ್ದಿ ಸೇರೋದ್ಕಿಂತ ಅವ್ರು ಇಲ್ದಿದ್ದ ಆಶೀರ್ವಾದದಲ್ಲಿ ಸೇರಿರೋದು ಹೆಚ್ಚಾಗಿದೆ ಅಂತ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ಕೆಲವ್ರನ್ನ ಅವರು ನಿಮ್ಮನ್ನ ಅಗಲಿ 3 ವರ್ಷ ಆಗಿದ್ರು ಕೂಡ ಅವ್ರ ದೇಹ ಮಾತ್ರ ಅಗಲಿದೆ, ಅವ್ರನ್ನ ನಾವು ಈ ಜಾಗದಲ್ಲಿ ದೇವ್ರ ರೂಪದಲ್ಲಿದ್ದಾರೆ, ಅವರು ಇಲ್ಲೇ ಅವರು ಎಲ್ಲ ನೋಡ್ತಾ ಇದ್ದಾರೆ ಅನ್ನೋ ಒಂದು ಮನೋಭಾವ ವ್ಯಕ್ತಪಡಿಸ್ತಾರೆ. ಏನೇ
ಅದು ಖಂಡಿತ ತುಂಬ ದೊಡ್ಡ ಮಾತು ಸರ್. ನಮಗೆ ಹೇಳೋಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದರಲ್ಲಿ ತುಂಬ ಜನ ಇಲ್ಲಿ ಬಂದು ದೇವ್ರ ಮುಂದೆ ನಿಂತು ಅಲ್ಲಿ ಅಮ್ಮನವ್ರ ಫೋಟೋ ನೋಡಿದಾಗ ಕಣ್ಣೀರು ಹಾಕೊಂಡು ಹೋಗುವಂಥವ್ರು ತುಂಬ ಜನ ಇದ್ದಾರೆ. ಆದರೂ ಅವರು ದೇಹವಾಗಿ ಇಲ್ಲ ಅಂದ್ರೂ ಅವ್ರ ಆತ್ಮ ಇಲ್ಲೇ ಇದೆ ಸರ್. ಅವರ ಶಕ್ತಿ, ಅವರ ಆಶೀರ್ವಾದ ಇರೋದ್ರಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟದಾಗಿ ಈ ಕಾರ್ಯಕ್ರಮ ನಡೀತಾ ಇದೆ.
ಓಕೆ, ನಿಮ್ಮ ಟ್ರಸ್ಟ್ ವತಿಯಿಂದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಜೀವನದಲ್ಲಿ ಯಾರಿಗೂ ಮೋಸ ಮಾಡಬೇಡಿ, ಅನ್ಯಾಯ ಮಾಡಬೇಡಿ. ನಿಮ್ಮ ಕೈಯಲ್ಲಿ ಆದರೆ ಯಾರಿಗಾದ್ರೂ ದಾನ ಮಾಡಿ, ಇಲ್ಲ ಅಂದರೆ ಮೋಸ ಅಂತೂ ಮಾಡಬೇಡಿ. ಆದಷ್ಟು ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಒಬ್ಬ ಹೊಟ್ಟೆ ಹಸ್ತೊಂದು ಅನ್ನ ಹಾಕ್ಬಿಟ್ಟು ಇನ್ನೊಂದು ಸರ್, ಇವತ್ತು ನಾವು ಯಾರಿಗೆ ಎಷ್ಟೇ ಕೊಟ್ರು ನಮಗೆ ಸಾಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಲ್ಲ. ಸಾಕು ಅನ್ನೋದು ಒಂದೇ ಒಂದು ಅನ್ನ. ಆ ಅನ್ನದಾನವನ್ನು ಮಾಡಿ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮನುಷ್ಯ ತಾಂತ್ರಿಕವಾಗಿ ಆಧುನಿಕತೆಯಲ್ಲಿ ಎಷ್ಟೇ ಮುಂದುವರೆದ್ರೂ ಕೂಡ ಧಾರ್ಮಿಕವಾಗಿ ದೇವರು ಅನ್ನೋ ಒಂದು ಶಕ್ತಿ ಮುಂದೆ ಎಲ್ಲರೂ ಶರಣಾಗ್ತಾರೆ. ಈ ಬಗ್ಗೆ ಏನಿದೆ?
ಸರ್, ಅದರಲ್ಲಿ ನಾನೊಂದು ತೃಣದ ಸಮಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಭಗವಂತನ ಸೇವೆಯಲ್ಲಿ ಯಾರು ದೊಡ್ಡವರಿಲ್ಲ ಸರ್. ಅದು ಮರಕ್ಕಿಂತ ಮರ ದೊಡ್ಡದೇ ಇರುತ್ತೆ ಹೊರತು ಚಿಕ್ಕದು ಯಾವುದೂ ಇರಲ್ಲ. ಆ ಭಗವಂತನ ಸೇವೆ ಅಳಿಲ್, ನಾವು ಮಾಡ್ತಾ ಇರೋದು ಇದು ಅಳಿಲ್ ಸೇವೆ ಅಂತ ನಾನು ಹೇಳಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ ಸರ್.
ಎಲ್ಲ ನಾಡ ಜನತೆಗೆ ನಮಸ್ತೆ. ಇದು 38ನೇ ವರ್ಷದ ಉತ್ಸವ. ತಾಯಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಜಲದಗೆರೆಯಮ್ಮ ದೇವಿ ಟ್ರಸ್ಟಿಂದ ಮಾಡ್ತಾ ಇದ್ದೀವಿ. ಸುಶೀಲಮ್ಮ ಅವರಿದ್ರು, ಅವ್ರು ನಡ್ಸ್ಕೊಡ್ತಾ ಇದ್ರು. ಅವ್ರ ಜೊತೆನಲ್ಲಿ ಎರಡು ಮಕ್ಕಳು ಜೊತೆಗೂಡಿ 38ನೇ ವರ್ಷದಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಇದು 38ನೇ ವರ್ಷ. ತುಂಬ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಅಮ್ಮನ ಕಾರ್ಯಕ್ರಮ ನಡ್ಸ್ಕೊಟ್ಟಿದ್ದು ಚಿಕ್ಕದ್ರಿಂದ ನಡೆಸಿದ್ದು ಇವತ್ತು ಇಲ್ಲಿ ತನಕ ಒಂದು 38,000 ಜನ, 30,000 ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ತಮ್ಮದಿರು. ಅವ್ರಿಗೆ ಒಳ್ಳೇದಾಗಬೇಕು, ಇಷ್ಟು ಜನಗಳು ಹರಸ್ಬೇಕು. ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಇನ್ನೂ ಹೆಚ್ಚು ಹೆಚ್ಚು ಅವರಿಗೆ ಆಶೀರ್ವಾದ ಮಾಡಿಕೊಂಡು ಇನ್ನೂ ಮುಂದೆ ನಡ್ಸ್ಕೊಂಡು ಹೋಗೋ ಥರ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಇಲ್ಲ ಜನತೆಗೂ ಎಲ್ಲರಿಗೂ ಕೇಳ್ಕೊತೀನಿ. ಎಲ್ಲ ಅಣ್ಣ ತಮ್ಮದಿರು, ಅಕ್ಕ ತಂಗಿದಿರು, ಫ್ರೆಂಡ್ಸು ಎಲ್ಲರೂ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಊಟಕ್ಕೆ ಬಡಿಸೋರಾಗ್ಬೋದು, ಅಡುಗೆ ಮಾಡೋರಾಗ್ಬೋದು, ಪ್ರತಿ ಇಡೀ ರಾತ್ರಿ ನಿದ್ದೆಗೆಟ್ಟು ಅಡುಗೆ ಮಾಡಿ ಎಲ್ಲ ಊಟಕ್ಕೆ ಬಡಿಸೋದು ಎಲ್ಲ ಕಷ್ಟ ಬೀಳ್ತಾ ಇದ್ದಾರೆ. ಹಂಗೆ ಅಮ್ಮ ಎಲ್ರಿಗೂ ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ. ನಮ್ಮ ತಮ್ಮದಿರಿಗೆ ಇನ್ನೂ ಶಕ್ತಿ, ಇನ್ನೂ ಉತ್ಸಾಹದಿಂದ ಉತ್ಸವ ಮಾಡ್ಕೊಂಡು ಹೋಗೋ ಥರ ಶಕ್ತಿ ಕೊಡಲಿ. ಎಲ್ಲರೂ ಹಂಗೆ ಸಹಕಾರನೂ ಕೊಡಬೇಕು ತಮ್ಮದಿರು, ಅಕ್ಕ ತಂಗಿದಿರೆಲ್ಲ. ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಒಂದು ಅವರು ಒಂದು ದೇವಸ್ಥಾನ ಕಟ್ಕೊಳ್ಳೋಷ್ಟು, ಮೂಲಸ್ಥಾನ ಕಟ್ಕೊಳ್ಳೋಷ್ಟು ಅವ್ರ ಆಶೀರ್ವಾದ ಮಾಡಬೇಕು ತಮ್ಮದಿರಿಗೆ, ಮಣಿಕಂಠ ಮಾರುತಿಗೆ ನಾನು ಬೇಡ್ಕೋತೀನಿ ಅಷ್ಟು. ಎಲ್ಲರೂ ಸಹಕಾರ ಹಂಗೆ ಕೊಡಲಿ ಅಂತಲೂ ಬೇಡ್ಕೊತೀನಿ.
ಇದ್ದಾಗ ಯಾವ ರೀತಿ ಜನ ಸೇರ್ತಿದ್ರು, ಅದಕ್ಕಿಂತ ಡಬಲ್ ಜನ ಇವಾಗ ಎಲ್ಲ ಸೇರಿದ್ದಾರೆ. ಏನ್ ಹೇಳ್ತೀರಾ?
ಇವಾಗ ಸುಶೀಲಮ್ಮ ನಮ್ಮ ಅಮ್ಮ ಅವರು ಇವಾಗ ದೇವರಾಗಿದ್ದಾರೆ. ಅವ್ರನ್ನ ನಾವಿವಾಗ ದೇವರಾಗಿದ್ದಾರೆ ಅಂತಲೇ ಅನ್ಕೋತಿದ್ದೀವಿ. ಅವರು ನೋಡ್ತಾ ಇದ್ದಾರೆ, ಅವ್ರು ಮಾತ್ರ ಇಲ್ಲ ಅಷ್ಟೇ, ಆದರೆ ನೋಡ್ತಾ ಇದ್ದಾರೆ. ಅವ್ರು ಇನ್ನೂ ಶಕ್ತಿ ಕೊಟ್ಟಿದ್ದಾರೆ ನಮಗೆ. ಇನ್ನೂ ಜಾಸ್ತಿ ಜನ, ಇನ್ನೂ 30,000 ಜನಕ್ಕೆ ಅಡುಗೆ ಮಾಡಿಸಿ ಊಟಕ್ಕೆ ಬಡಿಸ್ಬೇಕು ಅಂದರೆ ಆ ಮಕ್ಕಳಿಗೆ, ಅಣ್ಣ ತಮ್ಮದಿರಿಗೆ ಎಲ್ಲರಿಗೂ ಅಷ್ಟು ಶಕ್ತಿ ಕೊಟ್ಟಿದ್ದಾರೆ. ಕಷ್ಟ ಆಗಲಿ ಸುಖ ಆಗಲಿ ಅವ್ರು ಹೊಟ್ಟೆಲಿ ಹಾಕೊಂಡು ನಗ್ನಗ್ತಾ ಎಲ್ಲರಿಗೂ ಸಹಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಮ್ಮ ಶಕ್ತಿ ಕೊಟ್ಟಿದ್ದಾರೆ. ಅವ್ರ ದೇಹ ಇಲ್ಲ ಅಷ್ಟೇ, ಅವ್ರ ಮನಸ್ಸು ಜೀವ ಎಲ್ಲ ಇಲ್ಲಿ ಓಡಾಡ್ತಾ ಇದೆ. ಅವರೇ ಫಸ್ಟು ಅಡುಗೆ ಊಟಕ್ಕೆ ಬಡಿಸ್ತಾ ಇದ್ದಿದ್ದು ಎಲ್ಲರಿಗೂ. ಅಮ್ಮ ಊಟ ಮಾಡಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಸಹಕರಿಸ್ಬೇಕು ಅಂತ ಹೇಳ್ತಿದ್ರು. ಅದೇ ಥರ ಈಗಲೂ ಹೇಳ್ತಾ ಇದ್ದಾರೆ ಅಂತ ನಮಗೆ ಕೇಳಿಸ್ತಾ ಇದೆ. ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲಿ ಹೋಗಿಲ್ಲ, ಅಮ್ಮ ಇಲ್ಲೇ ಇದ್ದಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನೂ ನಾವು ಎಷ್ಟು ಇನ್ನೂ ಶಕ್ತಿ ಕೊಡ್ತಾರೆ, ಇನ್ನೂ ದೇವ್ರು ಇನ್ನೂ ಶಕ್ತಿ ಕೊಟ್ಟು ಇನ್ನೂ ಎಷ್ಟು ವರ್ಷ ಹಿಂಗೆ ನಡ್ಸ್ಕೊಂಡು ಹೋಗೋ ಥರ ಶಕ್ತಿ ಕೊಡ್ತಾ ಇರಲಿ, ನಡ್ಸ್ಕೊಂಡು ಹೋಗ್ತಾ ಇರಲಿ ತಮ್ಮಂದಿರು. ಅಮ್ಮ ಹಂಗೆ ಆಶೀರ್ವಾದ ಮಾಡ್ತಾ ಇರಲಿ ಅಂತ ಸುಶೀಲಮ್ಮನ್ನು ನಾವಿವಾಗ ತುಂಬ ತುಂಬ ಹೃದಯದಿಂದ ನೋವು, ಅಮ್ಮ ಇಲ್ಲ ಅನ್ನೋದು, ಅದರಿಂದನೂ ನೆನೆಸ್ಕೊಂಡು ಅಮ್ಮನ ಹೆಸ್ರು ಹೇಳಿ ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಅಂತೂ ಆಗ್ತಾ ಇಲ್ಲ. ವರ್ಷ ವರ್ಷ ಹೆಚ್ಚಿಸ್ಕೊಂಡು ಹೋಗ್ತಾ ಇದೆ, ಕಡಿಮೆ ಅಂತೂ ಆಗ್ತಾ ಇಲ್ಲ. ಇನ್ನೂ ಹೆಚ್ಚಿಸ್ಕೊಂಡು ಹೋಗ್ಲಿ, ತಮ್ಮದಿರ್ಗೆ ಹಂಗೆ ಶಕ್ತಿ ಕೊಡಲಿ, ಎಲ್ಲರೂ ಸಹಕಾರ ಕೊಡಲಿ ಅಂತ ಬೇಡ್ಕೋತೀನಿ.
ನಾನು ಒಂದು 4-5 ವರ್ಷದಿಂದ ನಾನು ಈ ಸೇವೆಯಲ್ಲಿ ಭಾಗವಹಿಸ್ತಿದ್ದೀನಿ. ಈ ವರ್ಷ 38ನೇ ವರ್ಷ. ಲಾಸ್ಟ್ ಟೈಮ್ಗಿಂತ ಈ ವರ್ಷ ಇನ್ನೂ ಜಾಸ್ತಿ ಅನ್ನದಾನ ಎಲ್ಲ ಮಾಡ್ತಿದ್ದಾರೆ. ಮತ್ತು ಜನಗಳ ಸಹಕಾರ ಮತ್ತು ನನ್ನ ಫ್ರೆಂಡ್ಸ್ಗಳು ಎಲ್ಲರ ಸಹಕಾರ ತುಂಬ ಅದು ನೋಡ್ತಿದ್ರೆ ಖುಷಿ ಆಗ್ತಿದೆ. ಇನ್ನೂ ಹೆಚ್ಚೆಚ್ಚು ಶಕ್ತಿ ಕೊಡಲಿ ಮಣಿಯಣ್ಣ ಮತ್ತು ಮಾರುತಿ ಅವ್ರಿಗೆ. ನಮ್ಮ ಸಪೋರ್ಟ್ ಅಂತೂ ನಮ್ಮ ಫ್ರೆಂಡ್ ಸಪೋರ್ಟು, ಅಣ್ಣ ತಮ್ಮದಿರ್ದು, ಅಕ್ಕ ತಂಗಿರ್ದು ಎಲ್ಲರದು ಇರುತ್ತೆ. ಇನ್ನೂ ಹೆಚ್ಚು ಶಕ್ತಿ ಕೊಡಲಿ, ಒಂದು ಸ್ವಂತ ನೆಲೆ ಆಗಲಿ ಅಮ್ಮನಿಗೊಂದು ಅಂತ ಆ ತಾಯಿನಲ್ಲಿ ಬೇಡ್ಕೊತೀನಿ. ಸುಶೀಲಮ್ಮ ಅವ್ರನ್ನ ಅವ್ರು ಇದ್ದಾಗ ಅವ್ರ ಜೊತೆ ಸೇವೆ ಮಾಡ್ತಿದ್ವಿ, ಇವಾಗಲೂ ಅವ್ರು ಇದ್ದಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಜೀವಂತವಾಗಿಲ್ದಿದ್ರೂ ನಮಗೆ ದಾರಿ ತೋರಿಸ್ತಿದ್ದಾರೆ, ಅದು ಖುಷಿ.